ಸರ್ಕಾರ ಜಾರಿಗೆ ತರೋಕೆ ಹೊರಟಿರುವ steel bridge ಯೋಜನೆಗೆ ಪರ ವಿರೋಧ ಚರ್ಚೆಗಳು ಪ್ರಾರಂಭವಾಗಿವೆ. ಕೆಲವರು ಪರಿಸರಕ್ಕೆ ಹಾನಿಯಾಗಲಿದೆ ಅಂತ ವಿರೋಧಿಸಿದ್ರೆ, ಇನ್ನು ಕೆಲವರು ಯೋಜನೆಯಿಂದ ಉತ್ತರ ಭಾಗದ ಜನರಿಗೆ ಉಪಯೋಗವಿದೆ ಅಂತ ಬೆಂಬಲಿಸಿದ್ದಾರೆ. ಪ್ರತಿಪಕ್ಷ ಬಿಜೆಪಿ ನಾಯಕರು ಮೇಲ್ನೋಟಕ್ಕೆ ವಿರೋಧಿಸಿದ್ರೂ ಒಳಗೊಳಗೆ ಬೆಂಬಲವನ್ನ ನೀಡ್ತಿದ್ದಾರೆ.
ವಿರೋಧದ ನಡುವೆ ಮತ್ತೆ steel bridge ಯೋಜನೆ ಜೀವಂತ. ಸರ್ಕಾರದ ತರಾತುರಿ ನಿರ್ಧಾರಕ್ಕೆ ಬಿಜೆಪಿ ಅಪಸ್ವರ. ಬೆಂಗಳೂರಿನಿಂದ ಏರ್ಪೋರ್ಟ್ಗೆ ಹೋಗುವ ಪ್ರಯಾಣಿಕ ಟ್ರಾಫಿಕ್ ಕಿರಿಕಿರಿಗೆ ಬ್ರೇಕ್ ಹಾಕೋಕೆ ಸರ್ಕಾರ steel bridge ಯೋಜನೆ ಮತ್ತೆ ಜೀವ ಪಡೆದುಕೊಂಡಿದೆ. ಎರಡು ಸಾವಿರ ಕೋಟಿ ರೂಪಾಯಿ ಮೊತ್ತದಲ್ಲಿ ಚಾಲುಕ್ಯ ಸರ್ಕಲ್ನಿಂದ ಹೆಬ್ಬಾಳದ ಎಸ್ಟಿ ಮಾಲ್ವರೆಗೂ ಆರು ಪಾಯಿಂಟ್ ಏಳು ಕಿಲೋಮೀಟರ್ ಉದ್ದದ ಉಕ್ಕಿನ ಫ್ಲೈಓವರ್ ನಿರ್ಮಾಣಕ್ಕೆ ತುದಿಗಾಲಲ್ಲಿ ನಿಂತಿದೆ. ಇನ್ನು ಬರುವ ಸಂಪುಟ ಸಭೆಯ ಮುಂದಿಟ್ಟು ಒಪ್ಪಿಗೆ ಪಡೆದು ಶೀಘ್ರ ಕಾಮಗಾರಿಗೆ ಚಾಲನೆ ನೀಡೋಕೆ ಮೈತ್ರಿ ಸರ್ಕಾರ ಮುಂದಾಗಿದೆ. ಯೋಜನೆಯ ಹೊಣೆಯನ್ನ ಬಿಡಿಎಗೆ ನೀಡುವ ನಿರ್ಧಾರಕ್ಕೂ ಬಂದಿದೆ. ಆದರೆ ಸರ್ಕಾರದ ಈ ನಿರ್ಧಾರಕ್ಕೆ ಪ್ರತಿಪಕ್ಷ ಬಿಜೆಪಿ ನಾಯಕರು ಅಪಸ್ವರ ಎತ್ತಿದ್ದಾರೆ.
ಸರ್ಕಾರ ಅಭದ್ರತೆ ಇದೆ ಅಂತ ನಾವು ಆಪಾದನೆ ಮಾಡ್ತಾ ಇಲ್ಲ. ಸರ್ಕಾರ ಅಭದ್ರತೆ ಇದೆ ಅಂತ ಸಿದ್ದರಾಮಯ್ಯನವ್ರು ಇರ್ಬೋದು, ಸನ್ಮಾನ್ಯ kumaraswamy ಇರ್ಬೋದು, ಅವರೆಲ್ಲ ಮಂತ್ರಿಮಂಡಲದವ್ರು ಮಾಡ್ತಾಯಿದ್ದಾರೆ.
ಬೆಂಗಳೂರು ಟ್ರಾಫಿಕ್ ಕಿರಿಕಿರಿಗೆ ಉತ್ತಮ ಯೋಜನೆ, ಬಿಜೆಪಿ ನಾಯಕರ ವಿರೋಧಕ್ಕೆ ಸಿಎಂ HDK ಉತ್ತರ. ಸಿದ್ದರಾಮಯ್ಯ ಅವಧಿಯಲ್ಲಿ ತೀವ್ರ ವಿರೋಧಿಸಿದ HDK ಈಗ ತಮ್ಮ ಅವಧಿಯಲ್ಲಿ ಯಾಕೆ ಕೈಗೆತ್ತಿಕೊಳ್ತಿದ್ದಾರೆ ಅನ್ನೋ ಪ್ರಶ್ನೆ ಸಾರ್ವಜನಿಕ ವಲಯದಲ್ಲಿ ಚರ್ಚೆಗೆ ಗ್ರಾಸವಾಗಿದೆ. ಪ್ಯಾರಿಸ್ ಐಫೆಲ್ ಟವರ್ ಉದಾಹರಣೆ ಕೊಟ್ಟು steel bridge ಯೋಜನೆ ಸಮರ್ಥಿಸಿಕೊಂಡಿರುವ ಸಿಎಂ ಸ್ಟೀಲ್ ಬ್ರಿಡ್ಜ್ಗೆ ಲೈಫ್ ಇಲ್ಲ ಅನ್ನೋದಕ್ಕೆ ಕಾರಣ ಇಲ್ಲ ಅಂತ ಬಿಜೆಪಿಗೆ ಟಾಂಗ್ ಕೊಟ್ಟಿದ್ದಾರೆ.
ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಯಾವಾಗ ನಾನು ಅವರೊಂದು ಮಾತು ಹೇಳಿದ್ದಾರೆ, ದೇವರು ಕೊಟ್ಟಂಥ ಅಧಿಕಾರ ಇದು, ದೇವರು ನಂಬಿದರೆ ಯಾರನ್ನೂ ಕೈ ಬಿಡೋದಿಲ್ಲ ಅಂತಕ್ಕಂಥ ಅವರ ಒಂದು ಅನುಭವಗಳ ಬ ಮಾತುಗಳನ್ನು ಏನು ಹೇಳಿದ್ದಾರೆ.
steel bridge ಯೋಜನೆ ಖಂಡಿಸಿ ವಾಟಾಳ್ ವಿನೂತನ ಪ್ರೊಟೆಸ್ಟ್. ಇನ್ನು steel bridge ಯೋಜನೆನ ಖಂಡಿಸಿ ಕನ್ನಡ ಚಳುವಳಿ ನಾಯಕ ವಾಟಾಳ್ ನಾಗರಾಜ್ ಪ್ರತಿಭಟನೆ ನಡೆಸಿದ್ರು. ಬಸವೇಶ್ವರ ಸರ್ಕಲ್ನಿಂದ ಎತ್ತನ ಗಾಡಿಯಲ್ಲಿ ಬಿಡಿಎ ಕಚೇರಿಗೆ ಆಗಮಿಸಿ ಸರ್ಕಾರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ರು.
ಬಸವೇಶ್ವರ ಸರ್ಕಲ್ನಿಂದ ಹೆಬ್ಬಾಳ್ವರೆಗೆ steel bridge ಈಗಾಗಲೇ ಇದರ ವಿರೋಧ ಆಗಿ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಇದನ್ನು ಮುಂದೂಡಿದ್ರು.
ಒಟ್ನಲ್ಲಿ ಸರ್ಕಾರ ಹಳೆಯ ಯೋಜನೆನೇ ಕೆಲವು ಬದಲಾವಣೆ ಮಾಡಿ ದುಬಾರಿ ಬೆಲೆಯ ಫ್ಲೈಓವರ್ ನಿರ್ಮಾಣಕ್ಕೆ ಮುಂದಾಗಿದೆ. ತರಾತುರಿಯಲ್ಲಿ steel bridge ನಿರ್ಮಾಣಕ್ಕೆ ಮುಂದಾಗಿರೋದಕ್ಕೆ ಪರ ವಿರೋಧ ಚರ್ಚೆಗಳು ಪ್ರಾರಂಭವಾಗಿವೆ. Shivakumar Johalli, political bureau, T V five, Bengaluru.